44ನೆಯ ಪ್ರಶ್ನೆಯಲ್ಲಿ ಎರಡು ಪತ್ರಗಳಿರ್ತವೆ. ಅಲ್ಲಿ ಯಾವ ಮಾಹಿತಿಯನ್ನು ಕೊಟ್ಟಿರ್ತಾರೆ ಅದರ ಆಧಾರದ ಮೇಲೆ ಪತ್ರವನ್ನು ಬರೀಬೇಕು. ಈಗ 44ನೆಯ ಪ್ರಶ್ನೆಯನ್ನು ನೋಡಿ. ನಿಮ್ಮನ್ನು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಶಂಕರೇಗೌಡ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯ ಆವರಣದಲ್ಲಿ ನೆಡಲು ಉಚಿತವಾಗಿ ಸಸಿಗಳನ್ನು ನೀಡುವಂತೆ ಕೋರಿ ನಿಮ್ಮ ಜಿಲ್ಲೆಯ ಅರಣ್ಯಾಧಿಕಾರಿಗಳಿಗೊಂದು ಪತ್ರ ಬರೆಯಿರಿ. ಇದು ಎಂತಹ ಪತ್ರ? ಇದು ವ್ಯಾವಹಾರಿಕ ಪತ್ರ. ವ್ಯಾವಹಾರಿಕ ಪತ್ರವನ್ನು ಹೇಗೆ ಬರಿಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಆದರೆ ಇಲ್ಲಿ ಯಾವ ವಿಚಾರವನ್ನು ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬರಿಬೇಕು. ಮೊದಲು ಏನನ್ನು ಬರಿಬೇಕು? ಇಂದ ವಿಳಾಸವನ್ನು ಬರಿಬೇಕು. ಇಂದ ಅಂದರೆ ಯಾರು ಪತ್ರವನ್ನು ಬರಿತಾ ಇದ್ದಾರೋ ಅವರ ವಿಳಾಸ. ಇಲ್ಲಿ ಯಾರು ಪತ್ರವನ್ನು ಬರಿತಾ ಇದ್ದಾರೆ? ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಶಂಕರೇಗೌಡ ಪತ್ರ ಬರಿತಾ ಇರುವಂಥವ್ರು. ಹಾಗಾಗಿ ಮೊದಲು ಏನನ್ನು ಬರಿಬೇಕು? ಹೆಸರು. ಯಾವ ಹೆಸರು ಬರೀತೀರಾ? ಶಂಕರೇಗೌಡ. ಎಷ್ಟನೇ ತರಗತಿ? 10ನೇ ತರಗತಿ. ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾನೆ? ಸರ್ಕಾರಿ ಪ್ರೌಢಶಾಲೆ. ಎಲ್ಲಿಯ ಸರ್ಕಾರಿ ಪ್ರೌಢಶಾಲೆ? ಇಲ್ಲಿದೆ, ಬಂಡಳ್ಳಿ. ಬಂಡಳ್ಳಿ ಯಾವ ತಾಲೂಕಿನಲ್ಲಿದೆ ಅದು? ಹನೂರು ತಾಲೂಕು. ಯಾವ ಜಿಲ್ಲೆ? ಚಾಮರಾಜನಗರ ಜಿಲ್ಲೆ. ಇಲ್ಲಿ ಇದೆ ನೋಡಿ. ಹೀಗೆ ಶಂಕರೇಗೌಡ, ಸರ್ಕಾರಿ ಪ್ರೌಢಶಾಲೆ, ಬಂಡಳ್ಳಿ, ಹನೂರು ತಾಲೂಕು. ಇದು ಇಂದ ವಿಳಾಸ. ಬಲಭಾಗದಲ್ಲಿ ದಿನಾಂಕವನ್ನು ಹಾಕಿ. ನೀವು ಯಾವ ದಿನ ಪತ್ರವನ್ನು ಬರಿತೀರೋ ಆ ದಿನಾಂಕವನ್ನು ಹಾಕಬೇಕು. ದಿನಾಂಕ ಎಷ್ಟು? 24. ಇಲ್ಲಿ ನಾನು 24/4/2021 ಅಂತ ಹೇಳಿ ಹಾಕಿದ್ದೀನಿ. ನೀವು ಪತ್ರ ಯಾವ ದಿನ ಬರಿತೀರೋ ಆ ಒಂದು ದಿನಾಂಕವನ್ನು ಹಾಕಿ. ನಂತರ ಯಾರಿಗೆ ಪತ್ರವನ್ನು ಬರಿಬೇಕು? ಇಲ್ಲಿ ಗೆ ಅಂತಲೂ ಬರಿಬಹುದು ಅಥವಾ ರವರಿಗೆ ಅಂತ ಹೇಳಿ ಬರೀರಿ. ಬರೆದಾದ್ಮೇಲೆ ಯಾರಿಗೆ ಪತ್ರವನ್ನು ಬರೀತಾ ಇರೋದು? ಇಲ್ಲಿದೆ ನೋಡಿ, ನಿಮ್ಮ ಜಿಲ್ಲೆಯ ಅರಣ್ಯಾಧಿಕಾರಿಗಳಿಗೊಂದು ಪತ್ರ. ನಿಮ್ಮ ಜಿಲ್ಲೆ, ನಿಮ್ಮ ಜಿಲ್ಲೆ ಅಂದರೆ ಇಲ್ಲಿ ಯಾವ ಜಿಲ್ಲೆ ಇದೆ? ಚಾಮರಾಜನಗರ ಜಿಲ್ಲೆ ಇದೆ. ಯಾರಿಗೆ ಪತ್ರವನ್ನು ಬರೀತಾ ಇದ್ದೀರಾ? ಅರಣ್ಯಾಧಿಕಾರಿಗಳು. ನೋಡಿಲಿ, ಅರಣ್ಯಾಧಿಕಾರಿಗಳು, ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ. ನಂತರ ಏನನ್ನು ಬರೀಬೇಕು? ಸಂಬೋಧನೆ. ಏನಂತ ಬರೀತೀರಾ? ಮಾನ್ಯರೇ. ವಿಷಯ, ವಿಷಯ ಸಂಕ್ಷಿಪ್ತವಾಗಿ ಒಂದು ವಾಕ್ಯದಲ್ಲಿ ಇರಬೇಕು, ಅದು ಇಲ್ಲೇ ಇದೆ ನೋಡಿ. ನಿಮ್ಮ ಶಾಲೆಯ ಆವರಣದಲ್ಲಿ ನೆಡಲು ಉಚಿತವಾಗಿ ಸಸಿಗಳನ್ನು ನೀಡುವಂತೆ ಕೋರಿ. ಅದನ್ನು ಬರೀರಿ ಇಲ್ಲಿ. ವಿಷಯ, ಶಾಲೆಯ ಆವರಣದಲ್ಲಿ ನೆಡಲು ಉಚಿತವಾಗಿ ಸಸಿಗಳನ್ನು ನೀಡುವಂತೆ ಕೋರಿ. ನಂತರ ಏನನ್ನು ಬರಿಬೇಕು? ಪತ್ರದ ಒಡಲು.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿ ವಿಶಾಲವಾದ ಸ್ಥಳಾವಕಾಶವಿದ್ದು ಇಲ್ಲಿ ಮರಗಳು ಇಲ್ಲದೆ ಬಯಲಿನಿಂದ ಕೂಡಿರುತ್ತದೆ. ಇಲ್ಲಿ ಮರಗಿಡಗಳನ್ನು ನೆಟ್ಟು ಹಸಿರೀಕರಣಗೊಳಿಸಿ ಶಾಲೆಯ ಪರಿಸರವನ್ನು ಸುಂದರಗೊಳಿಸಿ ಉತ್ತಮವಾದ ಪರಿಸರವನ್ನು ನಿರ್ಮಿಸಬೇಕೆಂದು ತೀರ್ಮಾನಿಸಿರುತ್ತೇವೆ. ಆದ್ದರಿಂದ ತಾವು ನಮ್ಮ ಶಾಲೆಗೆ ತೇಗ, ಬೇವು, ಹೊಂಗೆ, ಸಿಲ್ವರ್, ಮಾವು, ಹಲಸು ಮುಂತಾದ ಸಸಿಗಳನ್ನು ಉಚಿತವಾಗಿ ನೀಡಿ ಉತ್ತಮವಾದ ಶಾಲಾ ಪರಿಸರವನ್ನು ನಿರ್ಮಿಸಲು ಸಹಕರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದು ಪತ್ರದ ಒಡಲು. ಪತ್ರದ ಒಡಲು ಆದಮೇಲೆ ಏನು ಬರೀತೀರಾ? ಮುಕ್ತಾಯಕ್ಕೆ ವಂದನೆಗಳೊಂದಿಗೆ. ಬಲಭಾಗಕ್ಕೆ ಬನ್ನಿ. ತಮ್ಮ ವಿಶ್ವಾಸಿ. ಯಾರ ಹೆಸರು ಬರೀಬೇಕು? ಇಂದ ವಿಳಾಸದಲ್ಲಿ ಯಾರ ಹೆಸರಿರುತ್ತೆ ಅದನ್ನು ಇಲ್ಲಿ ಬರೀಬೇಕು. ಶಂಕರೇಗೌಡ. ಎಡಭಾಗಕ್ಕೆ ಬಂದು ಸ್ಥಳ ಬಂಡಳ್ಳಿ, ದಿನಾಂಕ 24/4/2021 ಇರ್ತವೆ. ಪತ್ರಕ್ಕೆ ಎಷ್ಟು ಅಂಕ ಇರುತ್ತೆ? 5 ಅಂಕಗಳು ಇರ್ತವೆ.